ಉಪಸಮಿತಿ ರಚನೆ ಅಗತ್ಯವೇ ಇಲ್ಲ. ಹದಿನಾರರಂದು ಒಳ ಮೀಸಲಾತಿ ಜಾರಿ ಖಚಿತ, ಸಂವಿಧಾನ ವಿರೋಧಿಗಳಿಗೆ ಅಪಸ್ವರ. ಚಿತ್ರದುರ್ಗ. ಮಾದಿಗರೇ ಮಾತನಾಡಬೇಡಿ, ನಾಗಮೋಹನ್ ದಾಸ್ ಆಯೋಗದ ವರದಿ ಆಗಸ್ಟ್ ಹದಿನಾರರಂದು ಜಾರಿಗೊಳ್ಳುವುದು ಖಚಿತ ಎಂದು ಮಾಜಿ ಸಚಿವ ಎಚ್ ಆಂಜನೇಯ ಭವಿಷ್ಯ ನುಡಿದರು. ಈ ಮಧ್ಯೆ ಕೆಲವರು ವರದಿ ವಿರುದ್ಧ ಹೇಳಿಕೆ ನೀಡುತ್ತಿರುವುದು ಗೊಂದಲ ಮೂಡಿಸುವ ಷಡ್ಯಂತ್ರವಾಗಿದೆ ಎಂದು ಆಂಜನೇಯ ಆರೋಪಿಸಿದರು. ಚಿತ್ರದುರ್ಗ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿದರು. ಮಾದಿಗ ಸಮುದಾಯ ಯಾವುದೇ ಕಾರಣಕ್ಕೂ ಕೆರಳಬಾರದು. ಸಾಮಾಜಿಕ ನ್ಯಾಯದ ಹರಿಕಾರ ಸಿದ್ದರಾಮಯ್ಯ ನುಡಿದಂತೆ ನಡೆಯುವ ನಾಯಕ. ಎಂತಹ ಅಡೆತಡೆಗಳು ಎದುರಾದರೂ ಒಳ ಮೀಸಲಾತಿ ಜಾರಿಗೊಳಿಸದೆಯೇ ಸಿದ್ಧತೆ. ಇದಕ್ಕೆ ಸಮಾಜ ಕಲ್ಯಾಣ ಸಚಿವ doctor H C Mahadevappa, doctor G Parameshwar ಸೇರಿ ಎಲ್ಲ ಸಮುದಾಯದ ಸಚಿವರು, ಶಾಸಕರು ಬೆಂಬಲವಾಗಿದ್ದಾರೆ. ಉದ್ಯೋಗ ನೇಮಕಾತಿಗಳಿಗೆ ತಡೆ ಹಾಕುವುದೇ ಒಳ ಮೀಸಲಾತಿ ಜಾರಿ ಖಚಿತವೆಂಬ ಗ್ಯಾರಂಟಿಯಾಗಿದೆ. ಈ ವಿಷಯದಲ್ಲಿ ಆತಂಕ ಬೇಕಿಲ್ಲ. ಆದ್ದರಿಂದ ಮಾದಿಗರು ಯಾವುದೇ ಕಾರಣಕ್ಕೂ ಪ್ರತಿಯಾಗಿ ಮಾತನಾಡದೆ ಮೌನವಾಗಿರಬೇಕು ಎಂದು ಮಾಜಿ ಸಚಿವ ಎಚ್ ಆಂಜನೇಯ ಕಿವಿ ಮಾತು ಹೇಳಿದರು. ಆಸ್ತಿ ಹಂಚಿಕೆ ಸೌಹಾರ್ದ. ಎಪ್ಪತ್ತು ವರ್ಷಕ್ಕೂ ಹೆಚ್ಚು ಒಟ್ಟು ಕುಟುಂಬ ನಡೆಸಿದ ಅಣ್ಣ ತಮ್ಮಂದಿರು ಈಗ ಸೌಹಾರ್ದತೆಯಿಂದ ಆಸ್ತಿ ಹಂಚಿಕೆ ಮಾಡಿಕೊಂಡು ಮೊದಲಿನಂತೆ ಪ್ರೀತಿ ವಿಶ್ವಾಸದಿಂದಲೇ ಜೀವನ ನಡೆಸುವ ಕ್ರಮವೇ ಒಳ ಮೀಸಲಾತಿ ಜಾರಿಗೊಳಿಸುತ್ತಿರುವ ಮೂಲಕ ಉದ್ದೇಶ. ಆದರೆ ಇದನ್ನು ಸಹಿಸದ ಸಾಮಾಜಿಕ ನ್ಯಾಯದ ಪರಿಪಾಲನೆ ಹಾಗೂ ಸಂವಿಧಾನದ ವಿರೋಧಿಗಳು ವಿರೋಧ ಮಾಡುತ್ತಿದ್ದಾರೆ. ಅವರ ಸಂಖ್ಯೆ ಬೆರಳೆಣಿಕೆಯಲ್ಲಿದೆ. ಎಚ್ ಆಂಜನೇಯ, ಮಾಜಿ ಸಚಿವ. ವರದಿ ಹರೀಶ್ ನಾಯಕನಹಟ್ಟಿ.
ವೈಜ್ಞಾನಿಕವಾಗಿ ಬಹಳ ಶ್ರಮ ಹಾಕಿ ಆ ವರದಿಯನ್ನು ಸಿದ್ಧಪಡಿಸಿದ್ದಾರೆ. ಎಲ್ಲರೂ ಕೂಡ ಇಡೀ ಸರ್ಕಾರನೇ ಅದನ್ನು ಸ್ವೀಕಾರ ಮಾಡಿದೆ. ಕೆಲವರು ಎಲ್ಲ ಅಪಸ್ವರ ಎತ್ತರೆ ಅದು ಸ್ವತಂತ್ರ ಭಾರತದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೆ ಮತ್ತು ಒಬ್ಬ ಜನಪ್ರತಿನಿಧಿಗಳಿಗೆ ಇರಬಹುದಾದಂಥ ಅಧಿಕಾರ ಅವರು ಹೇಳಿ. ಆದರೆ ಹೇಳುವಾಗ ಇದರಲ್ಲಿ ವಾಸ್ತವಾಂಶ ಇಲ್ಲ ಅವ್ರು ಹೇಳೋದ್ರಲ್ಲಿ. ಇದು ಏನು ಒಂದು ಇದನ್ನು ತೆರೆದಿಟ್ಬಿಟ್ಟಿದ್ದಾರೆ, ಸತ್ಯವನ್ನು ಅನಾವರಣ ಮಾಡಿಬಿಟ್ಟಿದ್ದಾರೆ, ಎಲ್ಲರ ಕತೆ ಹೇಳ್ಬಿಟ್ಟಿದ್ದಾರೆ. ಯಾರ್ಯಾರು ಎಷ್ಟೆಷ್ಟು ಜನ ಇದ್ದಾರೆ, ಏನೇನು ಅವ್ರ ಸ್ಥಿತಿಗತಿಗಳೇನು, ಅವ್ರ ಹಿಂದುಳಿಕೆ ಏನು, ಅವ್ರ ಆಚರಣೆಗಳೇನು, ಸರ್ಕಾರಿ ನೌಕರರಲ್ಲಿ ಎಷ್ಟು ಉದ್ಯೋಗ ಪಡೆದಿದ್ದಾರೆ, ಯಾರ್ಯಾರು ವಂಚಿತರಾಗಿದ್ದಾರೆ, ಮೆಡಿಕಲ್ ಸೀಟ್ ತಗೊಳ್ಳುವಲ್ಲಿ, ಇಂಜಿನಿಯರಿಂಗ್ ಸೀಟ್ ತಗೊಳ್ಳುವಲ್ಲಿ ಕೂಡ ಎಷ್ಟು ಜನ ಪಡೆದಿದ್ದಾರೆ, ಎಷ್ಟು ಜನ ವಂಚಿತರಾಗಿದ್ದಾರೆ, ಇವೆಲ್ಲವನ್ನು ಕೂಡ ವಿಶ್ಲೇಷಣೆ ಮಾಡಿ ತುಂಬ ಒಂದು ಯೋಗ್ಯವಾಗಿರ್ತಕ್ಕಂಥ ಸರ್ಕಾರಕ್ಕೆ ಅನುಷ್ಠಾನಕ್ಕೆ ತರುವಂತಹ ಒಂದು ಅತ್ಯುತ್ತಮವಾದಂಥ ವರದಿ ಈ ಈ ಒಂದು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆಮೇಲೆ ನಮ್ಮ ಸರ್ಕಾರ ಕೂಡಲೇ ಏನು ಹದಿನಾರನೇ ತಾರೀಕು ಕರೆದಿರ್ತಕ್ಕಂಥ ಸಚಿವ ಸಂಪುಟದಲ್ಲೇ ನೀವು ತೀರ್ಮಾನ ಮಾಡಬೇಕು, ಆಜ್ಞೆ ಮಾಡಬೇಕು, ಅನುಷ್ಠಾನಕ್ಕೆ ತರಬೇಕು, ವಿಳಂಬ ಮಾಡಬಾರ್ದು. ಕೆಲವರು ಉಪಸಮಿತಿ ಮಾಡಿ, ಉಪಸಮಿತಿ ಮಾಡೋ ಅಗತ್ಯ ಇಲ್ಲ, ಉಪಸಮಿತಿ ಎಲ್ಲೂ ಕೂಡ ಮಾಡಿಲ್ಲ.
ಯಾವ ರಾಜ್ಯದಲ್ಲೂ ಕೂಡ ಯಾರು ವರದಿ ಕೊಟ್ಟಿದ್ದಾರೋ ನೋಡಿದರೆ ಒಂದು ವಾರ ಟೈಮ್ ಕೊಟ್ಟಿದ್ದಾರೆ, ಅವರು ಕೂಡ ಸ್ವೀಕಾರ ಮಾಡಿ. ತೆಲಂಗಾಣ ನಮ್ಮದೇ ಸರ್ಕಾರ ಇದೆ, ತೆಲಂಗಾಣದಲ್ಲಿ ಇದೇ ರೀತಿ ಸರ್ವೆ ಆಯಿತು, ಅವರು ಕೂಡ ಮೊದಲನೇ ಸಂಪುಟದಲ್ಲಿ ಸ್ವೀಕಾರ ಮಾಡಿದರು, ಎರಡನೇ ಸಹ ಇದರಲ್ಲಿ ನಡೆದಂಥ ಸಚಿವ ಸಂಪುಟದಲ್ಲಿ ಅಂಗೀಕರಿಸಿ ಅನುಷ್ಠಾನಗೊಳಿಸಿದ್ದಾರೆ. ನೀವು ಅಷ್ಟೇ, ಇದಕ್ಕೆ ಯಾವುದಕ್ಕೂ ಕೂಡ ವಿಳಂಬ ಇದನ್ನು ಮಾಡಬಾರ್ದು. ವಿಳಂಬ ಮಾಡೋದ್ರಿಂದ ಅನೇಕ ಜನ ನಿರುದ್ಯೋಗಿ ಯುವಕರಿಗೆ ತೊಂದರೆ ಆಗ್ತಾ ಇದೆ. ಈಗ ನಮ್ಮವರು ಮಾದಿಗರು ಏನು ಲೇಟ್ ಲೇಟ್ ಅಂತಾರೆ, ಆಯ್ತಪ್ಪ ಲೇಟ್ ಆಗಿ ಲೇಟ್ ಲೇಟ್ ಅಂತಿರಲ್ಲ, ಈ ಉದ್ಯೋಗ ಏನಾದ್ರು ತುಂಬಕ್ ಬಿಟ್ಟಿದ್ದೀವಿ ನಾವು, ಉದ್ಯೋಗ ಸ್ಥಗಿತಗೊಳಿಸಿದೇವಲ್ಲ. ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕಿನಿಂದ ಇಲ್ಲಿವರೆಗೂ ಯಾವ ಉದ್ಯೋಗನೂ ಕೂಡ ತುಂಬುವಂತ ಪ್ರಕ್ರಿಯೆ ರಾಜ್ಯದಲ್ಲಿ ನಡೆದಿಲ್ಲ. ಅದು ಕೂಡ ನಿಂತಿದೆಯಲ್ಲ, ಅದೇ ಒಂದು ಗ್ಯಾರಂಟಿ ನಿಮಗೆ ಆಗುತ್ತೆ ಅನ್ನೋದಕ್ಕೆ. ಅಯ್ಯೋ ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಯಾವ ಅನುಮಾನನೂ ಬೇಡ ನಿಮಗೆ, ನಾವು ಧಕ್ಕೆ ತರುವಂಥವರಲ್ಲ. ಜೊತೆಗೆ ಏನು ಆ ಸಚಿವ ಸಂಪುಟದಲ್ಲಿ ಇದ್ದಂಥ ಮಂತ್ರಿಗಳು, ಈಗ ಉದಾಹರಣೆಗೆ ಇಂದಿನ ಕೆ ಪಿ ಸಿ ಸಿ ಅಧ್ಯಕ್ಷರು, ಈಗಿನ ಗೃಹ ಸಚಿವರಾದಂಥ ಡಾಕ್ಟರ್ ಪರಮೇಶ್ವರ್ ಅವರು ಇಲ್ಲಿ ನಡೆದಂಥ ಚುನಾವಣೆ ಪೂರ್ವದಲ್ಲಿ ನಡೆದಂಥ ಒಂದು S C S T devel S C S T conference ಅಂತ ಆಯಿತು. ಲಕ್ಷಾಂತರ ಜನ ನಾವಿಲ್ಲಿ ಸೇರಿದ್ವಿ. ಸೇರಿದ ಸಂದರ್ಭದಲ್ಲಿ ಒಂದು ಡಿಕ್ಲರೇಷನ್ ಮಾಡಿದರು. ಅದರಲ್ಲಿ ಒಂದು ಪ್ರಮುಖವಾಗಿ ಈ ಸದಾಶಿವ ಆಯೋಗದ ವರದಿಯನ್ನು ನಾವು ಜಾರಿಗೆ ತರಲಿಕ್ಕೆ ಕ್ರಮ ಕೈಗೊಳ್ತೀವಿ, ಒಳ ಮೀಸಲಾತಿ ಪರ ನಾವಿದ್ದೇವೆ ಅಂತಕ್ಕಂಥ ಒಂದು ಘೋಷಣೆಯನ್ನ ಮಾಡಿದರು. ಆ ಒಂದು ಘೋಷಣೆ ಆದ ಮೇಲೆ ಚುನಾವಣೆ ಬಂತು. ಚುನಾವಣೆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದೊಂದು ಪ್ರಣಾಳಿಕೆಯನ್ನ ಹೊರಡಿಸ್ತಾರೆ. ನಾವು ಕೂಡ ಒಂದು ಚುನಾವಣೆ ಪ್ರಣಾಳಿಕೆಯಲ್ಲಿ ಕೆಲವು ಗ್ಯಾರಂಟಿಗಳನ್ನು ಹೇಳಿದ್ವಿ, ಐದು ಗ್ಯಾರಂಟಿಗಳನ್ನು. ಅದ್ರ ಜೊತೆ ಕರ್ನಾಟಕ ಅಂದ್ರೆ ಮಾದಿಗರು ಬರ್ತಾರೆ, ಆದಿ ದ್ರಾವಿಡ ಅಂದ್ರೆ ಮಾದಿಗರು ಬರ್ತಾರೆ, ಆದಿ ಕರ್ನಾಟಕ ಅಂತಂದು ಹೇಳಿದ್ರೆ ಮಾದಿಗರು ಬರ್ತಾರೆ, ಆದಿ ಕರ್ನಾಟಕ ಅಂದ್ರೆ ಹೊಲೆಯರು ಕೂಡ ಬರ್ತಾರೆ. ಅವ್ರನ್ನೆಲ್ಲ ಸೇರಿ ನಾಲ್ಕು ಲಕ್ಷದ ಚಿಲ್ಲರೆ ಜನ ಇರೋದು. ಪ್ರೆಸಿಡೆನ್ಷಿಯಲ್ ಆರ್ಡರ್ ಇದೆಯಲ್ಲ, ರಾಷ್ಟ್ರಪತಿಯವರಿಂದ ಅಂಗೀಕೃತವಾದಂಥ ಶೆಡ್ಯೂಲ್ಡ್ ಕಾಸ್ಟ್ ಪಟ್ಟಿ, ಅದರಲ್ಲಿ ಆದಿ ಕರ್ನಾಟಕ ಅನ್ನೋದು ಒಂದು ಜಾತಿ, ಆದಿ ದ್ರಾವಿಡ ಅನ್ನೋದು ಒಂದು ಜಾತಿ. ಇಲ್ಲಿ ಮಂಗಳೂರಿನಲ್ಲಿರ್ತಕ್ಕಂಥ ಆ ಆದಿ ದ್ರಾವಿಡರು, ನೀವು ಯಾವ ಜಾತಿ ಅಂತ ಕೇಳಿದ್ರೆ ನಮಗೆ ಗೊತ್ತಿಲ್ಲ ಜಾತಿ, ನಾವು ಆದಿ ದ್ರಾವಿಡರು ಅಂತಾರೆ.
ಇದನ್ನ ತೆಗೀರಿ ಅಂತ ಹೇಳ್ತಾರೆ, ಅದನ್ನ ತೆಗಿತೀರಿ, ಇದನ್ನ ಕರೆಕ್ಟಾಗಿ ಮಾಡಿ, ಇದನ್ನ ಮಾಡೋ ಅಗತ್ಯ ಇರಲಿಲ್ಲ ಅಂತ ಕೆಲವರು ಮಾ ಹೇಳ್ತಾ ಇದ್ದಾರೆ. ಯಾವುದು ಏನು ಇನ್ನೊಂದು ವರ್ಗ ಈ ಮಾಡೋ ಅಗತ್ಯ ಇರಲಿಲ್ಲ ಅಂತಂದೇಳಿ ಅದನ್ನ ಕರೆಕ್ಟಾಗಿ ಮಾಡಿದ್ದಾರೆ ಅವರು.
ಇ ಪ್ರವರ್ಗ ಇ.
ನಾವೇನ್ ಹೇಳ್ತೀವಿ ಅಂದ್ರೆ, ಇಷ್ಟು ಲಕ್ಷ ಜನ ಇದ್ದಾರಲ್ಲ, ಇವ್ರು ಯಾರು ಕುಟುಂಬದವ್ರು ಅನ್ನೋದು ಒಂದು ಗೆಜೆಟ್ ನೋಟಿಫಿಕೇಶನ್ ನೋಡ್ಸ್ರಿ, ಅವ್ರು ಅಲ್ಲೇನೆ ತಗೋಬೇಕು. ಅಲ್ಲಿಂದ ಮತ್ತೆ ನೀನು ಆದಿ ಕರ್ನಾಟಕ ಅಂತಂದೇಳಿ ಮತ್ತೆ ಮಾದಿಗರ ಅಂತಂದೇಳಿ ಮಾದಿಗರ ಮೀಸಲಾತಿಗೆ ನುಸುಳುವಂತ ಪ್ರಯತ್ನವನ್ನು ಮಾಡಬಾರ್ದು ಅವರು. ಗೊತ್ತಾಯ್ತ್ರ? ಇಲ್ಲ ಐತ್ ನೋಡ್ರಿ, ಹಾ, ನುಸುಳುವಂತ ಪ್ರಯತ್ನ ಮಾಡಬಾರ್ದು, ಅವ್ರು ಅಲ್ಲೇ ತಗೊಳ್ಳಿ. ಬಂದ ಮೇಲೆ ಇಲ್ಲಿ ಎಲ್ಲ ಎಲ್ಲರಿಗೂ ಕೂಡ ಯಾರು ಒಳ ಮೀಸಲಾತಿ ಆಗ್ಬೇಕು ಅಂತ ಬಯಸಿದ್ರು ಆ ಜನ ಎಲ್ಲರೂ ಕೂಡ ತುಂಬಾ ತುಂಬಾ ಸಂತೋಷವನ್ನು ಪಟ್ಟರು. ಅದೇ ರೀತಿ ನಮ್ಮ ಮುಖ್ಯಮಂತ್ರಿಗಳು ಕೂಡ ಅದನ್ನು ಸ್ವಾಗತ ಮಾಡಿ ಆದಷ್ಟು ಬೇಗ ನಾವು ಕೂಡ ಇದನ್ನ ಜಾರಿ ತರ್ತೀವಿ ಅಂತಲೂ ಕೂಡ ಹೇಳಿದರು. ಅದರಿಂದ ನಮ್ಮ ಚುನಾವಣೆ ಪ್ರಣಾಳಿಕೆಯಲ್ಲೇ ನಾವು ಹೇಳಿದ್ವಿ, ಐದು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದ್ವಿ. ಇದು ಆರನೇ ಗ್ಯಾರಂಟಿ ಒಳ ಮೀಸಲಾತಿಯನ್ನು ತರ್ತಕ್ಕಂಥದ್ದು. ಕಾಂಗ್ರೆಸ್ ಪಾರ್ಟಿ ನುಡಿದಂತೆ ನಡೀತಕ್ಕಂಥ ಒಂದು ಪಾರ್ಟಿ, ಯಾರಿಗಾರ ಭರವಸೆ ಕೊಟ್ಟನಂದ್ರೆ ಈಡೇರಿಸುವಂಥ ಪಾರ್ಟಿ ನಮ್ಮದು. ಕೆಲವರು ವಿಳಂಬ ಆಯಿತು, ತಡವಾಯಿತು, ಮಾಡಲಿಲ್ಲ, ಸುಪ್ರೀಂ ಕೋರ್ಟ್ ಇದಾಯಿತು ಅಂತ ಹೇಳ್ತಾರೆ. ಇದು ಮಾಡಲಿಕ್ಕಿದ್ದಂಥ ತೊಂದರೆಗಳು ಏನೇನೋದ್ರಿಂದ ಅವ್ರಿಗೆ ಅರ್ಥ ಮಾಡ್ಕೊಳಕ್ಕಾಗ್ತಾ ಇಲ್ಲ ಅವ್ರಿಗೆ, ಇನ್ನು ವಿರೋಧ ಮಾಡ್ತಕ್ಕಂಥವ್ರಿಗೆ. ಇಲ್ಲಿ ದೊಡ್ಡ ಗೊಂದಲ ಇದ್ದದ್ದು ಈ ಒಲೆಯರು ಆದಿ ಕರ್ನಾಟಕ ಆದಿ ದ್ರಾವಿಡ, ಮಾದಿಗರು ಕೂಡ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ಸರ್ಟಿಫಿಕೇಟ್ ತಗೊಂಡಿದ್ದಾರೆ. ಸದಾಶಿವ ಆಯೋಗದ ವರದಿಯಲ್ಲಿ ಅದಿದೆ. ಸದಾಶಿವ ಆಯೋಗದ ವರದಿನ ಬಿಜೆಪಿಯವರು ಸಂಪೂರ್ಣ ರಿಜೆಕ್ಟ್ ಮಾಡಿ ಬಿಸಾಕ್ಬಿಟ್ಟಿದ್ದಾರೆ. ನಾವು ಅದನ್ನು ಕೂಡ ಅಧ್ಯಯನ ಮಾಡಿ ಅವ್ರು ವರದಿ ಕೊಡೋಕ್ಕೆ ಪ್ರಯತ್ನ ಮಾಡಿದ್ರು, ಅದಾಗಲಿಲ್ಲ. ನಾವೆಲ್ಲ ಹೇಳಿದ್ವಿ, ನಾನೇ ಅದರಲ್ಲಿ ಪ್ರಮುಖವಾದಂಥ ಪಾತ್ರ ವಹಿಸಿದ್ದು, ಇಲ್ಲ ಇದು ನೀವು ಅವ್ರು ಒಪ್ಪಲ್ಲ, ಬೇರೆ ಸಮುದಾಯದವರು ಒಪ್ಪಲ್ಲ, ಸಂಖ್ಯೆಯಲ್ಲಿ ನಾವು ಜಾಸ್ತಿ ಇದ್ದೇವೆ, ಹಿಂದುಳಿಕೆಯಲ್ಲಿ ಅತ್ಯಂತ ಕೆಳ ಸ್ಥಾವರದಲ್ಲಿದ್ದೀವಿ ನಾವು ಮಾದಿಗರು. ಆದರೆ ಇತರ ಸಮುದಾಯದವರು ಯಾವುದೋ ವರದಿಯನ್ನು ಮೆಚ್ಕೊಂಡಿದ್ದಾರೆ, ಸ್ವಾಗತಿಸಿದ್ದಾರೆ, ಸ್ವಾಗತಿಸಲೇಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ನಮ್ಮ ನೀವು ನಿಮಗೆ ಕೊಟ್ಟಿದ್ದೀನಿ ನೋಡ್ರಿ, ನಾನು ಕ್ಲಿಯರ್ ಆಗಿ ಇಲ್ಲಿವರೆಗೂ ಕೂಡ ನಾವು ಆದಿ ಕರ್ನಾಟಕ ಆದಿ ದ್ರಾವಿಡ ಎಂತಕ್ಕಂಥ ಒಂದು ಗೊಂದಲದಲ್ಲಿದ್ವಲ್ಲ, ಅದೆಲ್ಲ ನಿವಾರಣೆ ಆಗಿಬಿಟ್ಟಿದೆ. ಸ್ಟ್ರೈಟ್ ಹೋಗಿ ಸೀದಾ ಹೋಗಿ ನಮ್ಮ ಜನ ಎಲ್ಲರೂ ಕೂಡ ಮಾದಿಗರು ಇಲ್ಲಿತ್ತಲ್ಲಪ್ಪ,
ಅಲ್ಲ, ಟೋಟಲ್ ಟೋಟಲ್
ಅದೇ
ಅದೇ ಟೋಟ್ಲು ಮೂವತ್ತಾರು.
ಅವರು ಇಪ್ಪತ್ತೇಳು ಸಾವಿರದ
ಇಪ್ಪತ್ತೇಳು ಲಕ್ಷ ಇಪ್ಪತ್ತೇಳು ಲಕ್ಷ
ಇಪ್ಪತ್ತೇಳು ಇದೇ ಹೇಳ್ಬೇಕಣ್ಣ.
ನನಗೆ ಇವು ಅಂಕಿಗಳು ಸ್ವಲ್ಪ ಇದು ಇಪ್ಪತ್ತೇಳು ಲಕ್ಷದ ಎಪ್ಪತ್ಮೂರು ಸಾವಿರದ
ಅದು ಹೇಳ್ಬೇಡ್ರಿ, ಹಾಂ, ಅದು ಹೇಳ್ಬೇಡ್ರಿ, ಇದೇ ಹೇಳ್ರಿ, ಇದೇ ಹೇಳ್ರಿ, ಅದು ಹೇಳ್ಬೇಡ್ರಿ.
ಇಲ್ಲ, ಅದಲ್ಲ, ಅದು ನೇರವಾಗಿ ನೇರವಾಗಿ ಮಾಡಿದ್ರು ಅಂತ ಹೇಳಿ ಬರ್ಸಿರ್ತಕ್ಕಂಥವ್ರು ಇಪ್ಪತ್ತೇಳು ಲಕ್ಷದ
ಹಾಂ, ನೇರವಾಗಿ ಅದು.
ಎಪ್ಪತ್ತ್ಮೂರು ಸಾವಿರ.
ಎಪ್ಪತ್ಮೂರು ಸಾವಿರದ ಏಳ್ನೂರ ಎಂಬತ್ತು. ಇದೊಂದು ಜೆರಾಕ್ಸ್ ಮಾಡ್ಸಂಬ. ಒಲೆಯರು ಅಂತ ಹೇಳಿ ಬರ್ಸಿರ್ತಕ್ಕಂಥವ್ರು ಅವರು ಇಪ್ಪತ್ತು ನಾಲ್ಕು ಲಕ್ಷದ ಎಪ್ಪತ್ತೆರಡು ಸಾವಿರದ ನೂರ ಮೂರು ಜನ ಇದ್ದಾರೆ. ಇನ್ನು ಜೆರಾಕ್ಸ್ ಮಾಡ್ಸ್ಕೊಂಬರಪ್ಪ ಹೋಗಿ ಯಾರು ಜಲ್ದಿ ಇದನ್ನು ಕೊಡು. ಸಮುದಾಯದ ಜೊತೆಗೆ ಸಂಬಂಧ ಇರತಕ್ಕಂಥ ಜಾತಿಗಳು ನಮ್ಮ ಬಿ ವರ್ಗದಲ್ಲಿ.